ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಾರಿಗೆ ವ್ಯವಸ್ಥೆ ಪರಿಸರ ಸ್ನೇಹಿಯಾಗಲಿ, ವಾಹನ ತಯಾರಕರಿಗೆ ಪ್ರಧಾನಿ narendra modi ಕಿವಿಮಾತು. ಉದ್ಯಮಶೀಲತೆ ಪೋಷಿಸುವ ಸ್ಥಿತಿ ಕಲ್ಪಿಸಲು ರಾಜ್ಯ ಸರ್ಕಾರ ಬದ್ಧ, ಸಿಎಂ. ಅಮೆರಿಕ ಭಾರತ ವ್ಯವಹಾರ ಮಂಡಳಿಯ ಸದಸ್ಯರ ಜೊತೆ ಸಿಎಂ ಚರ್ಚೆ. ಸೈಬರ್ ಅಪರಾಧ ತಡೆಗೆ ಕೇಂದ್ರ ಸ್ಥಾಪನೆ, ಅಮಿತ್ ಶಾ. ಈ ವರ್ಷ ನಡುಗಿಸಲಿದೆ ಚಳಿ, ತಾಪಮಾನ 3 ಡಿಗ್ರಿ ಸೆಲ್ಸಿಯಸ್ ಇಳಿಯುವ ಸಾಧ್ಯತೆ. ರಾಷ್ಟ್ರೀಯ ಈಜು ಚಾಂಪಿಯನ್ಶಿಪ್ ಕರ್ನಾಟಕಕ್ಕೆ 6 ಸ್ವರ್ಣ ಸಂಭ್ರಮ, ರಾಜ್ಯದ ಹರ್ಷಿಕಾ ಕೂಟ ದಾಖಲೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 20 ಲಕ್ಷ ಬಿಪಿಎಲ್ ಕಾರ್ಡ್ಗಳ ರದ್ದತಿಗೆ ಸರ್ಕಾರದ ಚಿಂತನೆ, ಅನ್ನಭಾಗ್ಯದಡಿ ಅನಗತ್ಯ ವೆಚ್ಚ ಉಳಿಸಲು ಮುನಿಯಪ್ಪ ಪ್ಲಾನ್. ಹಳೆಯ ಮೊಬೈಲ್, ಟಿವಿ ಮರುಖರೀದಿ ಕಡ್ಡಾಯ, ಸರ್ಕಾರ ಚಿಂತನೆ. ಈ ತ್ಯಾಜ್ಯಕ್ಕೆ ಕಡಿವಾಣ ಹಾಕಲು ರಾಜ್ಯ ಸರ್ಕಾರದ ಪ್ರಸ್ತಾವನೆ. ಎಲ್ಲೆಡೆ ಜಿಪಿಎಸ್ ಆಧಾರಿತ ಟೋಲ್ ಸಂಗ್ರಹ ಶುರು, ಕ್ರಮಿಸಿದ ದೂರಕ್ಕಷ್ಟೇ ಟೋಲ್, 20 ಕಿಲೋಮೀಟರ್ ಪ್ರಯಾಣ ಫ್ರೀ. ಭೂಮಂಡಲಕ್ಕೀಗ ಕ್ಷುದ್ರ ಗ್ರಹದ ಭೀತಿ, 2020ರ ಏಪ್ರಿಲ್ ವೇಳೆಗೆ ಭೂಮಿ ಮೇಲೆ ಹಾದು ಹೋಗುವ ಸಾಧ್ಯತೆ. ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಪದಕ ವಿಜೇತರಿಗೆ ನಗದು ಬಹುಮಾನ ಪ್ರದಾನ, ಚಿನ್ನ ಗೆದ್ದವರಿಗೆ 75 ಲಕ್ಷ ರೂಪಾಯಿ.